ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -11 ಶ್ಲೋಕ -6. ಪಶ್ಯ ಆದಿತ್ಯಾನ್ ವಸೂನ್ ರುದ್ರಾನ್ ಅಶ್ವಿನೌ ಮರುತತ್ತಥಾ ಬಹೂನಿ ಅದೃಷ್ಟಪೂರ್ವಾಣಿ ಪಶ್ಯ ಆಶ್ಚರ್ಯಾಣಿ ಭಾರತ. ಅನುವಾದ: ಭರತ ವಂಶದವರಲ್ಲಿ ಶ್ರೇಷ್ಠನೇ, ಆದಿತ್ಯರು, ವಸುಗಳು, ರುದ್ರರು, ಅಶ್ವಿನಿ ಕುಮಾರರು ಮತ್ತು ಇತರ ಎಲ್ಲ ದೇವತೆಗಳ ವಿವಿಧ ಅಭಿವ್ಯಕ್ತಿಗಳನ್ನು ನೋಡು. ಈವರೆಗೆ ಯಾರೂ ನೋಡದಿರುವ ಮತ್ತು ಕೇಳದಿರುವ ಆಶ್ಚರ್ಯಗಳನ್ನು ನೋಡು. ಭಾವಾರ್ಥ: ಅರ್ಜುನನು ಕೃಷ್ಣನ ಆತ್ಮೀಯ ಸ್ನೇಹಿತನಾಗಿ ವಿದ್ವಾಂಸರಲ್ಲಿ ಬಹು ಮುಂದುವರಿದನಾದರೂ ಅವನಿಗೆ ಕೃಷ್ಣನ ವಿಷಯವಾಗಿ ಎಲ್ಲವನ್ನೂ ತಿಳಿಯಲು ಸಾಧ್ಯವಾಗಿರಲಿಲ್ಲ. ಮನುಷ್ಯರು ಈ ಎಲ್ಲ ರೂಪಗಳನ್ನು ಮತ್ತು ಅಭಿವ್ಯಕ್ತಿಗಳನ್ನು ಕೇಳಿಲ್ಲ ಮತ್ತು ಕಂಡಿಲ್ಲ ಎಂದು ಇಲ್ಲಿ ಹೇಳಿದೆ. ಈಗ ಕೃಷ್ಣನು ಈ ಆಶ್ಚರ್ಯಕರ ರೂಪಗಳನ್ನು ತೋರಿಸುತ್ತಾನೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗುತ್ತೆ. ಈ ಶ್ಲೋಕದಲ್ಲಿ ಭಾವಾರ್ಥ ಕೂಡ ಬಹಳ ಕಡಿಮೆ ಇದೆ. ಆದರೆ ಮುಖ್ಯವಾಗಿ ಅರ್ಜುನನಿಗೆ ಏನನ್ನ ತೋರಿಸೋದಕ್ಕೆ ಇಷ್ಟಪಡ್ತಾ ಇದ್ದಾನೆ ಅನ್ನೋದು ಮುಖ್ಯ ಇಲ್ಲಿ. ಅಂದ್ರೆ ಭರತ ವಂಶದಲ್ಲಿ ಶ್ರೇಷ್ಠನೇ ಆದಿತ್ಯರು, ಅಂದ್ರೆ ಆದಿತ್ಯ ಮತ್ತು ದಿತಿ, ಆದಿತಿ ಮತ್ತು ದಿತಿ ಅನ್ನೋದನ್ನ ನಾವು ಕೇಳಿದ್ದೇವೆ, ಅದು ಶ್ರೀಮದ್ ಭಾಗವತದಲ್ಲಿ ಬರುತ್ತೆ. ದಿತಿಯ ಮಕ್ಕಳೆಲ್ಲ ರಾಕ್ಷಸರು, ಅದಿತಿಯ ಮಕ್ಕಳೆಲ್ಲ ಅಂದ್ರೆ ದೇವತೆಗಳು ಅಂತ ನಾವು ಸಾಕಷ್ಟು ಬಾರಿ ಹೇಳಿದ್ವಿ. ನಂತರ ವಸುಗಳು, ಅಂದ್ರೆ ವಸುಗಳು ಕೂಡ ಅದರಲ್ಲಿ ಪಿತಾಮಹ ಭೀಷ್ಮ ಕೂಡ, ಭೀಷ್ಮನನ್ನು ಕೂಡ ವಸು ಅನ್ನೋದ್ರಲ್ಲಿ ಸೇರಿಸ್ತಾರೆ. ನಂತರ ರುದ್ರರು ಅನ್ನೋ ಏಕಾದಶ ರುದ್ರರು ಅಂತ ನಾವು ಹಿಂದಿನ ಅಧ್ಯಾಯದಲ್ಲಿ ಕೂಡ ಕೇಳಿದ್ವಿ. ಅಂದ್ರೆ ವಿಭೂತಿ ಯೋಗದಲ್ಲಿ ಭಗವಂತ ವರ್ಣನೆ ಮಾಡಿದ ರುದ್ರರಲ್ಲಿ ನಾನು ಶಿವ ಅಂತ ಹೇಳಿದ್ದ. ಅಂದ್ರೆ 11 ಜನ ರುದ್ರರು ಇರ್ತಾರೆ. ನಂತರ ಈ ಅಶ್ವಿನಿ ಕುಮಾರರು ಯಾರು ಅಂತ ಹೇಳಿದ್ರೆ, ಈ ದೇವತೆಗಳಲ್ಲಿ ಏನು ನಾವು ಫಿಸಿಷಿಯನ್ ಅಂತ ಏನ್ ಹೇಳ್ತೀವಿ, ಡಾಕ್ಟರ್ಸ್ ಅಂತ ಹೇಳ್ತೀವಿ, ಈ ಡಾಕ್ಟರ್ಸ್ ಅಶ್ವಿನಿ ಕುಮಾರರು. ಅಂದ್ರೆ ನಮಗೆ ಈ ಪಂಚಪಾಂಡವರಲ್ಲಿ ನಕುಲ ಮತ್ತು ಸಹದೇವರು ಈ ಅಶ್ವಿನಿ ಕುಮಾರರ ಕಾಣಿಕೆ. ಅಂದ್ರೆ ಒಬ್ಬೊಬ್ಬರು ಒಂದೊಂದು ದೇವತೆಯಿಂದ ಬಂದಿರತಕ್ಕಂಥವ್ರು. ಅಂದ್ರೆ ಕುಂತಿ ಮಹಾರಾಣಿ ಪ್ರಾರ್ಥನೆ ಪ್ರಕಾರ ಏನು ಧರ್ಮರಾಜ, ಅರ್ಜುನ ಮತ್ತೆ ಭೀಮ ಇವರೆಲ್ಲ ಒಬ್ಬೊಬ್ರು ದೇವತೆಗಳಿಂದ ಬಂದಂತ ವರಪ್ರಸಾದ. ಅದೇ ರೀತಿ ಅಶ್ವಿನಿ ಕುಮಾರನಿಂದ ವರಪ್ರಸಾದ ಯಾರಪ್ಪ ಅಂದ್ರೆ ನಕುಲ ಮತ್ತು ಸಹದೇವರರು. ಅಂದ್ರೆ ಈ ಅಶ್ವಿನಿ ಕುಮಾರರು ಡಾಕ್ಟರ್ಗಳಿದ್ದಾಗೆ. ಅಂದ್ರೆ ದೇವತೆಗಳ ಲೋಕದಲ್ಲಿ ಅಶ್ವಿನಿ ಕುಮಾರರು ನಮ್ಮ ಆಯುರ್ವೇದಿಕ್ ಡಾಕ್ಟರ್ಸ್ ತರ ಇರ್ತಾರೆ. ಅಂದ್ರೆ ಎಲ್ಲ ಏನಾದರೂ ಯುದ್ಧ ಆದಾಗ ಅಥವಾ ಏನಾದರೂ ತೊಂದರೆ ಆದಾಗ ಅವರು ಟ್ರೀಟ್ಮೆಂಟ್ ಅನ್ನು ಕೊಡ್ತಾರೆ ಅಂತ ನಾವು ಭಾಗವತದಿಂದ ಕೇಳಿದ್ದೀವಿ. ನಂತರ ಇತರ ಎಲ್ಲಾ ದೇವತೆಗಳ ವಿವಿಧ ಅಭಿವ್ಯಕ್ತಿಗಳನ್ನು ನೋಡು. ಅದು ಮುಖ್ಯವಾಗಿ ಭಾವಾರ್ಥದಲ್ಲಿ ಕೂಡ ಪ್ರಭುಪಾದರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮತ್ತು ಕಂಡಿಲ್ಲ ಎಂದು ಹೇಳಿದೆ. ಅಂದ್ರೆ ಎಲ್ಲಾ ರೂಪಗಳನ್ನು ಅಥವಾ ಅಭಿವ್ಯಕ್ತಿಯನ್ನು ಯಾರೂ ಕಂಡಿಲ್ಲ ಮತ್ತು ನೋಡಿಲ್ಲ ಅಂತ ಏನ್ ಹೇಳ್ತಾ ಇದ್ದಾರೆ ಇಲ್ಲಿ, ಅದು ಬಹಳ ಆಶ್ಚರ್ಯಕರವಾಗಿರುತ್ತೆ. ಅಂದ್ರೆ ಸಾಮಾನ್ಯ ಜನರಿಗೆ, ಅಂದ್ರೆ ನಾವಿರ್ತಕ್ಕಂಥ ಭಾರತ ದೇಶದಲ್ಲಿ ಭಾರತದ ಪ್ರಜೆಯಾಗಿ ನಾವು ನಮಗೆ ಶ್ರೀಮಂತರು ಬೇರೆ ದೇಶಗಳನ್ನ ನೋಡಿರ್ತಾರೆ. ಅಂದ್ರೆ ಬೇರೆ ದೇಶಗಳಂದ್ರೆ ಕೆಲವರು ಕೆಲಸಕ್ಕೆ ಅಂತ ಹೋಗಿರ್ತಾರೆ, ನಂತರ ಕೆಲವರು ವಿದ್ಯಾಭ್ಯಾಸಕ್ಕೆ ಅಂತ ಹೋಗಿರ್ತಾರೆ, ಇನ್ನು ಕೆಲವರು ಸೈಟ್ ಸೀಯಿಂಗ್ ಅಂತ ಪ್ರವಾಸಕ್ಕೆ ಅಂತ ಹೋಗಿರ್ತಾರೆ. ಒಂದು ಯೂನಿವರ್ಸ್ ಅಂತ ನಾವು ತಗೊಂಡ್ರು ಕೂಡ ನಮಗೆ ಗೊತ್ತಿರೋ ಹಾಗೆ ಒಂದು ಯೂನಿವರ್ಸ್ ಅಂದ್ರೆ ಏನು ವಿಶ್ವವನ್ನ ನಾವು ತಗೊಂಡಾಗ ಇಲ್ಲಿರ್ತಕ್ಕಂಥ ಜನಸಂಖ್ಯೆ ಅಂದ್ರೆ ಎಷ್ಟು ದೇಶಗಳಿದೆ, ಎಷ್ಟು ಭಾಷೆಗಳಿದೆ ಅಂತ ನಾವು ಲೆಕ್ಕ ಹಾಕಿದ್ರೆ ನಮ್ಮಿಂದ ಸಾಧ್ಯ ಆಗತ್ತೆ. ಅಂದ್ರೆ ಒಂದು ವಿಶ್ವದಲ್ಲಿ ಇಷ್ಟೊಂದು ದೇಶಗಳಿದೆ, ಇಷ್ಟೊಂದು ಭಾಷೆ ಇದೆ, ಇಷ್ಟೊಂದು ವಾತಾವರಣ ಬದಲಾವಣೆ ಆಗ್ತಾ ಇರತ್ತೆ, ಅಲ್ಲಿರ್ತಕ್ಕಂಥ ಜನ ಅಂದ್ರೆ ಉದ್ದ ಅಗಲ ಪ್ರತಿಯೊಂದರಲ್ಲೂ ವೈವಿಧ್ಯಮಯವಾಗಿರತ್ತೆ. ಎಲ್ಲೂ ಒಂದೇ ಕಡೆ ಒಂದೇ ತರ ಇರೋದಿಲ್ಲ. ಯಾವ ದೇಶದಲ್ಲಿ ವಾತಾವರಣ ಒಂದೇ ತರ ಇರೋದಿಲ್ಲ, ಯಾವ ದೇಶದಲ್ಲಿ ಒಂದೇ ಭಾಷೆ ಇರೋದಿಲ್ಲ. ಯಾವ ದೇಶದಲ್ಲಿ ಕೂಡ ನಾವು ತಗೊಂಡಾಗ ಚಳಿಗಾಲ, ಬೇಸಿಗೆ ಕಾಲ, ಮಳೆಗಾಲ ಯಾವ ರೀತಿ ಋತುಗಳ ಬದಲಾವಣೆ ಆಗ್ತಾ ಇರತ್ತೆ, ಅಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬದಲಾವಣೆ ಆಗ್ತಾ ಇರತ್ತೆ. ಅದೇ ರೀತಿ ಸಮಯ ಕೂಡ ಅಷ್ಟೇ. ಭಾರತದಲ್ಲಿ ಒಂದು ಸಮಯ ಇದ್ರೆ ಅಮೆರಿಕದಲ್ಲಿ ಇನ್ನೊಂದು ಸಮಯ ಇರುತ್ತೆ. ಅದೇ ರೀತಿ ಅಲ್ಲಿರೋ ಜನ, ಅಲ್ಲಿರೋ ಭಾಷೆ, ಅಲ್ಲಿರೋ ಪದಾರ್ಥ ಅಂದ್ರೆ ಖಾದ್ಯ ಪದಾರ್ಥ ಇರ್ಬೋದು, ಅವ್ರು ತಗೊಳ್ತಕ್ಕಂಥ ಭೋಜನ ಶೈಲಿ ಇರ್ಬೋದು, ಅವ್ರು ಮಲ್ಕೊಳ್ತಕ್ಕಂಥ ರೀತಿ ಇರ್ಬೋದು, ಅವರ ಆಟ ಪಾಟಿಕೆ ಏನೆಲ್ಲ ಇದೆ ಪ್ರತಿಯೊಂದರಲ್ಲೂ ಸ್ವಲ್ಪ ಸ್ವಲ್ಪ ವ್ಯತ್ಯಾಸವನ್ನ ನೋಡ್ತಾ ಹೋಗ್ತೀವಿ. ಅದು ನಮಗೆ ಅನುಭವ ಆಗತ್ತೆ. ಯಾರ ಹತ್ರ ಯಾರು ತುಂಬಾ ಶ್ರೀಮಂತರು ಇರ್ತಾರೆ ಅವರು ವಿಶ್ವ ಪರ್ಯಟನೆಯನ್ನ ಬೇಕಾದ್ರೆ ಮಾಡ್ಕೊಂಡು ಬರ್ಬೋದು. ಆದ್ರೆ ಇಲ್ಲಿ ಭಗವಂತ ಹೇಳ್ತಕ್ಕಂಥದ್ದು ಹಿಂದೆ ಇನ್ನು ನೀನು ನೋಡಿಲ್ಲ ಮತ್ತೆ ಕಂಡಿಲ್ಲ ಅಥವಾ ಕೇಳಿಲ್ಲ ಅನ್ನೋ ರೀತಿಯಲ್ಲಿ ಹೇಳೋದಾದ್ರೆ ಬೇರೆ ಬೇರೆ ಲೋಕಗಳಲ್ಲಿ, ಅಂದ್ರೆ ನಮಗೆ ಗೊತ್ತಿರ್ತಕ್ಕಂಥ ಈ ಲೋಕದಲ್ಲಿ ಅಂದ್ರೆ ಕೆಲವರು ಬೆಂಗಳೂರು ಬಿಟ್ಟು ಬೇರೆ ಕಡೆ ಹೋಗಿರೋದಿಲ್ಲ, ಅಥವಾ ಭಾರತದಲ್ಲೇ ಇರ್ತಾರೆ, ಅಥವಾ ಭಾರತದ ಕೆಲವು ರಾಜ್ಯಗಳನ್ನ ನೋಡಿರ್ತಾರೆ, ಇನ್ನು ಕೆಲವರು ಬೇರೆ ಬೇರೆ ದೇಶನ ಸುತ್ತಾಡಿರ್ತಾರೆ. ಆದ್ರೆ ಇಲ್ಲಿ ಭಗವಂತ ಅರ್ಜುನನಿಗೆ ವರ್ಣನೆ ಮಾಡ್ತಾ ಇರ್ತಕ್ಕಂಥದ್ದು ಬೇರೆ ಲೋಕಗಳಲ್ಲಿ, ಅಂದ್ರೆ ಊರ್ಧ್ವ ಲೋಕ ಇರ್ಬೋದು, ಅಂದ್ರೆ ಸ್ವರ್ಗ ಲೋಕ ಇರ್ಬೋದು, ಅಥವಾ ಜನಲೋಕ ಇರ್ಬೋದು, ತಪಸ್ಲೋಕ ಇರ್ಬೋದು, ಸತ್ಯಲೋಕ ಇರ್ಬೋದು. ಈ ಎಲ್ಲ ಲೋಕಗಳಲ್ಲಿ ವಿಭಿನ್ನ ಶೈಲಿಯ ಜನರ ಪರಿಚಯ ನಾನು ಮಾಡ್ಕೊಡ್ತೀನಿ ಅಂತ ಇಲ್ಲಿ ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ಅದೇ ರೀತಿ ಇಲ್ಲಿ ಅಶ್ವಿನಿ ಕುಮಾರ್ ಇರ್ಬೋದು, ರುದ್ರರಿರ್ಬೋದು, ಅದೇ ರೀತಿ ಕೈಲಾಸ ಪರ್ವತ ಯಾವ ರೀತಿ ಇದೆ, ಇದೆಲ್ಲ ಏನಪ್ಪ ಅಂದ್ರೆ ವಿವಿಧ ಅಭಿವ್ಯಕ್ತಿಗಳನ್ನ ನಾನು ನಿನಗೆ ಪರಿಚಯಿಸ್ತೀನಿ, ಯಾಕಂದ್ರೆ ನೀನು ಅವರನ್ನ ನೋಡಿಲ್ಲ, ನೋಡೋದಕ್ಕೆ ನಾನು ನಿನಗೆ ಶಕ್ತಿ ಕೊಡ್ತೀನಿ ಅಥವಾ ನಿನಗೆ ದೃಷ್ಟಿ ಕೊಡ್ತೀನಿ ಅಂತ ಹಿಂದಿನ ಶ್ಲೋಕದಲ್ಲಿ ಹೇಳಿದ್ದ. ಅದೇ ರೀತಿ ಈ ಆಶ್ಚರ್ಯಕರ ರೂಪವನ್ನ ಭಗವಂತ ತೋರಿಸ್ತಾನೆ. ಅಂದ್ರೆ ಜನರು ತಿಳ್ಕೊಬೇಕಾಗಿರ್ತಕ್ಕಂಥದ್ದು, ನಾವಿರ್ತಕ್ಕಂಥ ವಿಶ್ವದಲ್ಲಿ ಮಾತ್ರ ಜನರಿದ್ದಾರೆ, ಬೇರೆ ಲೋಕಗಳಲ್ಲಿ ಯಾರೂ ಇಲ್ಲ. ಅಂದ್ರೆ ನಮ್ಮ ವಿಜ್ಞಾನಿಗಳು ಹೇಳ್ತಾರಲ್ಲ, ಚಂದ್ರಲೋಕದಲ್ಲಿ ಏನೂ ಇಲ್ಲ, ಯಾರೂ ಇಲ್ಲ, ಅಲ್ಲಿ ಕೇವಲ ಕಲ್ಲಿದೆ, ಮಣ್ಣಿದೆ, ನೀರಿದೆ ಅಂತ ಏನೆಲ್ಲ ಹೇಳ್ತಾ ಇದ್ದಾರೆ, ಅದೆಲ್ಲ ಸುಳ್ಳು ಅಂತ ನಮ್ಗೆ ಅರ್ಥ ಆಗತ್ತೆ. ಯಾಕಂದ್ರೆ ಭಗವಂತನೇ ಹೇಳ್ತಾ ಇದ್ದಾನೆ ಇಲ್ಲಿ. ಅದರಲ್ಲೂ ಈ ಭಾಗದಲ್ಲಿ ಬೇರೆ ಬೇರೆ ಲೋಕಗಳಲ್ಲಿ ಯಾವ ರೀತಿ ಇರ್ತಕ್ಕಂಥ ಜನರು, ಯಕ್ಷರಿರ್ಬೋದು, ಕುಬೇರರಿರ್ಬೋದು, ಅಥವಾ ದಾನವರು ಏನೆಲ್ಲ ಇದ್ದಾರೆ, ಅವ್ರನ್ನೆಲ್ಲ ನಾನು ವರ್ಣನೆ ಮಾಡ್ತೀನಿ, ಅವರ ಬಗ್ಗೆ ವಿವರವಾಗಿ ಹೇಳ್ತೀನಿ ಅಂತ ಇಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ. ಸೊ ಯಾವ್ಯಾವ ರೀತಿ ಏನನ್ನ ಹೇಳ್ತಾನೆ ಅನ್ನೋದು ಎಲ್ರಿಗೂ ಒಂದು ರೀತಿ ಕುತೂಹಲ ಕೂಡ ಇರುತ್ತೆ. ಅದೇ ರೀತಿ ಮುಂದಿನ ಶ್ಲೋಕಗಳಲ್ಲಿ ಕೃಷ್ಣ ಏನನ್ನ ಹೇಳ್ಬೋದು, ಏನನ್ನ ತೋರಿಸ್ಬೋದು ಅನ್ನೋ ರೀತಿಯಲ್ಲಿ ಮುಂದಿನ ಭಾಗದ ಶ್ಲೋಕಗಳು ಪ್ರಾರಂಭ ಆಗತ್ತೆ. ಅದನ್ನು ನಾವು ನಿಧಾನವಾಗಿ ಒಂದೊಂದು ಶ್ಲೋಕದಲ್ಲಿ ಭಗವಂತ ಯಾವ ರೀತಿ ವರ್ಣನೆ ಮಾಡ್ತಾ ಹೋಗ್ತಾನೆ, ಅರ್ಜುನ ಯಾವ ರೀತಿ ಅದನ್ನ ನೋಡ್ತಾ ಅನುಭವಿಸ್ತಾ ಹೋಗ್ತಾನೆ, ನಂತರ ಆತನಿಗೆ ಯಾವ ರೀತಿ ಆಶ್ಚರ್ಯ ಆಗತ್ತೆ ಅಥವಾ ಭಯ ಆಗತ್ತೆ ಅನ್ನೋದನ್ನ ಮುಂದಿನ ಶ್ಲೋಕದಿಂದ ನಾವು ತಿಳ್ಕೊಳ್ಳೋಣ. ಹರೇ ಕೃಷ್ಣ.